ಜನವರಿ 23ರಿಂದ 3 ದಿನಗಳ ಕಾಲ ಸಂಸತ್ ಸದಸ್ಯರ ಕಚೇರಿ ಮತ್ತು ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ. ಧರ್ಮೇಶ್ ಹೇಳಿಕೆ. ಜನವರಿ 23ರಿಂದ 25ರ ತನಕ 3 ದಿನಗಳ ಕಾಲ ಸಂಸತ್ ಸದಸ್ಯರ ಮತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸಿಐಟಿಯು ಪ್ರತಿಭಟನಾ ಧರಣಿ ನಡೆಸುವುದಾಗಿ ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ಬೆಲೆ ಏರಿಕೆ ವಿರುದ್ಧ ಕಾರ್ಮಿಕ ಹಕ್ಕುಗಳ ರಕ್ಷಣೆಗಾಗಿ, ಸಂವಿಧಾನ ಮೌಲ್ಯಗಳ ರಕ್ಷಣೆಗಾಗಿ, ರೈತ ವಿರೋಧಿ ಕೃಷಿ ಕಾನೂನುಗಳ ವಾಪಸ್ಗಾಗಿ, ರೈತರ ಎಲ್ಲಾ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಜಾರಿಗಾಗಿ, ಕಾರ್ಮಿಕರಿಗೆ ಕನಿಷ್ಠ ವೇತನ 31,000 ನಿಗದಿಗಾಗಿ, ಕನಿಷ್ಠ 6,000 ಪಿಂಚಣಿಗಾಗಿ, ಅಂಗನವಾಡಿ ನೌಕರ, ಗ್ರಾಮ ಪಂಚಾಯಿತಿ ನೌಕರ, ಬಿಸಿಯೂಟ ನೌಕರರ, ಪ್ಲಾಂಟೇಶನ್ ಕಾರ್ಮಿಕರ, ಆಸ್ಪತ್ರೆ, ಹಾಸ್ಟೆಲ್, ಕೈಗಾರಿಕೆ ಕಾರ್ಮಿಕ ಬೇಡಿಕೆಗಳಿಗಾಗಿ ಗೌರವಧನ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಕಾರ್ಮಿಕ ಪದ್ಧತಿ ರದ್ದುಪಡಿಸಿ ಕಾರ್ಮಿಕರನ್ನ ಕಾಯಂಗೊಳಿಸುವಂತೆ ಒತ್ತಾಯಿಸಿ ನಿರುದ್ಯೋಗ ಮತ್ತು ಖಾಸಗೀಕರಣದ ನೀತಿಯನ್ನು ವಿರೋಧ ಮಾಡಿ ಜನವರಿ 23ರಿಂದ 25ರ ತನಕ ಸಂಸತ್ ಸದಸ್ಯರ ಕಚೇರಿ ಮುಂದೆ ಸಿಐಟಿಯು ನೇತೃತ್ವದಲ್ಲಿ ಕಾರ್ಮಿಕರು ಪ್ರತಿಭಟನಾ ಧರಣಿ ನಡೆಸಲಿದ್ದಾರೆ ಎಂದರು. ಈಗ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇರುವ ಸರ್ಕಾರ 10 ವರ್ಷಗಳ ಆಡಳಿತವನ್ನ ಪೂರೈಸಿ ಮತ್ತೊಂದು ಸಾರ್ವತ್ರಿಕ ಚುನಾವಣೆಗೆ ಸಜ್ಜಾಗ್ತಾ ಇದೆ. ಆದರೆ ಕಳೆದ 10 ವರ್ಷದಲ್ಲಿ ಜನರಿಗೆ ಒಳ್ಳೆಯ ದಿನಗಳು ಬರಲಿವೆ ಎನ್ನುವ ಭರವಸೆ ಮರೀಚಿಕೆಯಾಗಿಯೇ ಉಳಿಯಿತು. ಶ್ರೀಮಂತರು ಅತಿದೊಡ್ಡ ಶ್ರೀಮಂತರಾದರು, ಬಡವರು ಮತ್ತಷ್ಟು ಕಡು ಬಡತನಕ್ಕೆ ತಳ್ಳಲ್ಪಟ್ಟರು. ದೇಶದ ಸಾಲ 205 ಲಕ್ಷ ಕೋಟಿ ಗಳಿಗೆ ಏರಿದೆ. ಶ್ರೀಮಂತರ 15 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಲಾಗಿದೆ. ರೈತರ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡದೆ ಅವರ ಮೇಲಿನ ಸಾಲದ ಹೊರೆ ಇಳಿಸದೆ ಲಕ್ಷಗಟ್ಟಲೆ ರೈತರನ್ನ ಆತ್ಮಹತ್ಯೆ ಮಾಡಲಾಗಿತ್ತು ಅಂತ ದೂರಿದ್ರು. ಇನ್ನು ಕಾರ್ಮಿಕರ ಕಾನೂನುಗಳನ್ನ ಸಂಹಿತೆಗಳನ್ನಾಗಿಸಿ ಕಾರ್ಮಿಕರನ್ನ ಮತ್ತೆ ಗುಲಾಮರನ್ನಾಗಿ ನೂಕಿ ಅತಿ ಕಡಿಮೆ ಕೂಲಿ ಮತ್ತು ಸೌಲಭ್ಯಗಳನ್ನು ನೀಡಿ ಅತಿ ಹೆಚ್ಚು ದುಡಿಸಿಕೊಳ್ಳಲು ಅವಕಾಶ ನೀಡಲಾಗಿದೆ. ಸಾರ್ವಜನಿಕ ಉದ್ಯಮನ ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡಿ ಕಾರ್ಪೊರೇಟ್ ಲೂಟಿಗೆ ಅವಕಾಶ ನೀಡಲಾಗಿದೆ. ನಿರುದ್ಯೋಗ ಮಟ್ಟ ಮಿತಿಮೀರಿ ಆಸ್ಫೋಟಕಾರಿ ಸ್ಥಿತಿಗೆ ತಲುಪಿತು. ಶಿಕ್ಷಣ ಮತ್ತು ಆರೋಗ್ಯ ವ್ಯವಸ್ಥೆಗಳ ಖಾಸಗೀಕರಣದಿಂದ ಸಾಮಾನ್ಯ ಜನ ಉತ್ತಮ ಗುಣಮಟ್ಟದ ಹಾಗೂ ಏಕರೂಪದ ಶಿಕ್ಷಣ ಮತ್ತು ವೈದ್ಯಕೀಯ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ ಅಂತ ಆರೋಪಿಸಿದರು.
3ರಿಂದ 25ರವರೆಗೆ ದೇಶದ ಎಲ್ಲ ಸಂಸತ್ ಸದಸ್ಯರ ಕಚೇರಿ ಮುಂದೆ ಕಾರ್ಮಿಕರ ಪ್ರತಿಭಟನಾ ಧರಣಿ ಇದೆ. ವಿಷಯ ಏನು ಅಂತಂದ್ರೆ, ಈಗ ಕೇಂದ್ರ ಸರ್ಕಾರ 10 ವರ್ಷಗಳನ್ನ ಪೂರೈಸ್ತಾ ಇದೆ, ಅಧಿಕಾರ 10 ವರ್ಷ ಪೂರೈಸ್ತಾ ಇದೆ. ಈ ಸಂದರ್ಭದಲ್ಲಿ ಮತ್ತೊಂದು ಚುನಾವಣೆ ಎದುರಾಗ್ತಾ ಇದೆ. ಚುನಾವಣೆ ಬರೋ ಸಂದರ್ಭದಲ್ಲಿ ಹೊಸ ಹೊಸ ಯೋಜನೆಗಳು, ನಾವು ಹಿಂದೆ ಏನೆಲ್ಲ ಸಾಧನೆಗಳು ಮಾಡಿದೀವಿ ಅನ್ನುವಂಥದ್ದನ್ನ ತೋರಿಸ್ತಕ್ಕಂಥ ಕೆಲಸಗಳು ಎಲ್ಲ ರಾಜಕೀಯ ಪಕ್ಷಗಳು ಮಾಡ್ತಾರೆ. ಆದರೆ ವಾಸ್ತವವಾಗಿ ಜನರ ಪ್ರಶ್ನೆಗಳು ಇನ್ನೂ ಕೂಡ ಇತ್ಯರ್ಥ ಆಗಲಿಲ್ಲ, ಅವರ ಸಮಸ್ಯೆಗಳು ಬಗೆಹರಿದಿಲ್ಲ. ಸೊ ಆ ಕಾರಣಕ್ಕೆ 23ರಿಂದ 25ರವರೆಗೂ ಕೂಡ ಇಡೀ ದೇಶಾದ್ಯಂತ ಸಂಸತ್ ಸದಸ್ಯರ ಕಚೇರಿ ಮುಂದೆ ಬೆಲೆ ಏರಿಕೆ ನಿಯಂತ್ರಣ ಮಾಡಬೇಕು, ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿರೋದನ್ನ ಕೈ ಬಿಡಬೇಕು, ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡಬೇಕು, ನಿರುದ್ಯೋಗವನ್ನು ನಿಯಂತ್ರಣ ಮಾಡಿ ಉದ್ಯೋಗ ಸೃಷ್ಟಿಸಬೇಕು, ಎಲ್ರಿಗೂ ಶಿಕ್ಷಣ, ಆರೋಗ್ಯ, ವಸತಿ ಸಿಗ್ತಕ್ಕಂಥ ನೀತಿಗಳನ್ನು ತರಬೇಕು ಅನ್ನೋ ನಿಟ್ಟಿನಲ್ಲಿ ಇಡೀ ದೇಶಾದ್ಯಂತ CITU ನೇತೃತ್ವದಲ್ಲಿ 3 ದಿನಗಳ ಕಾಲ ನಿರಂತರವಾದ ಪ್ರತಿಭಟನಾ ಧರಣಿ ನಡೀತಾ ಇದೆ. ಸೊ ಹಾಸನದಲ್ಲೂ ಕೂಡ ಆ 3 ದಿನಗಳ ಕಾಲ ನಾವು ನಡೆಸ್ತೀವಿ. ಏನಾಗ್ತಾ ಇದೆ ಇವತ್ತು, ಇಡೀ ದೇಶದಲ್ಲಿ ಎಲ್ಲ ಸಮಸ್ಯೆಗಳು ಇತ್ಯರ್ಥ ಆಗಿದೆ. ಒಂದು ರೀತಿಯ ಸಂತೋಷದಾಯಕ ವಾತಾವರಣ ಇದೆ. ದೇಶ ಬಹಳ ಅಭಿವೃದ್ಧಿಯಾಗಿದೆ ಅಂತ ತೋರಿಸ್ತಾ ಇದೆ. ಅದು ವಾಸ್ತವವಾಗಿ ಇಲ್ಲ. ಕಾರ್ಮಿಕರ ಕೂಲಿ ಹೆಚ್ಚಾಗಲಿಲ್ಲ, ರೈತರಿಗೆ ಅವರೇ ಘೋಷಣೆ ಮಾಡಿದಂಥ ವೈಜ್ಞಾನಿಕ ಬೆಂಬಲ ಬೆಲೆಯನ್ನ ಕೊಡಲಿಲ್ಲ. ನಿರುದ್ಯೋಗ ಸಮಸ್ಯೆ ಅತ್ಯಂತ ಅಪಾಯಕಾರಿ ಮಟ್ಟವನ್ನ ತಲುಪಿದೆ. ಮತ್ತೆ ಈ ಕಳೆದ 10 ವರ್ಷಗಳಲ್ಲಿ ಕೇಂದ್ರ ಸರ್ಕಾರದ ಆಳ್ವಿಕೆ ಕಳೆದ 10 ವರ್ಷಗಳಲ್ಲಿ ಸುಮಾರು 205 ಲಕ್ಷ ಕೋಟಿ ಸಾಲವನ್ನು ಮಾಡಿದೆ. ಎಲ್ಲಾ ಸಾಲಗಳನ್ನು ತೀರಿಸಿ ನಾವೇ ಸಾಲ ಕೊಡೋ ಥರ ಆಗ್ತೀವಿ ಅಂತ ಹೇಳಿದಂತ ಒಂದು ದಿನಗಳಿತ್ತು. ಆದ್ರೆ ಇವತ್ತು 205 ಲಕ್ಷ ಕೋಟಿ ಸಾಲ ಮಾಡಿ ಈ ಪ್ರತಿಯೊಬ್ಬರ ಜನರ ಮೇಲೆ ಸಾಲವನ್ನ ಹೊರ್ತಕ್ಕಂಥ ಪರಿಸ್ಥಿತಿ ಇದೆ. ಮತ್ತೆ ಸುಮಾರು 15 ಲಕ್ಷ ಕೋಟಿ ಹಣವನ್ನ, ಸಾಲವನ್ನ ರೈಟ್ ಆಫ್ ಮಾಡಿ, ಅಂದ್ರೆ ಇರ್ತಕ್ಕಂಥ ಉದ್ಯಮಗಳಿಂದ ಬರಬೇಕಾಗಿರ್ತಕ್ಕಂಥ ಹಣವನ್ನ, ಸಾಲದ ರೂಪದಲ್ಲಿ ಬರಬೇಕಾದ ಹಣವನ್ನ ಇವತ್ತು ರೈಟ್ ಆಫ್ ಮಾಡಿ, ಅಂದ್ರೆ ಮತ್ತದು ವಸೂಲಾಗದ ಸಾಲ ಅನ್ನೋ ರೀತಿಯಲ್ಲಿ ಸೇರಿಸಿ ಅದನ್ನ ಮನ್ನಾ ಮಾಡಿ, ಅದು ರೈತರ ಸಾಲ ಮನ್ನಾ, ರೈತರಿಗೆ ಬೆಳೆ ಪರಿಹಾರ ಸಿಗುತ್ತೆ. ಆದರೆ ಉದ್ಯಮಿಗಳ ಪರವಾಗಿ ಎಲ್ಲ ನೀತಿಗಳು ಜಾರಿ ಆಗ್ತವೆ, ಅವರ ಸಾಲಗಳು ಮನ್ನಾ ಆಗ್ತವೆ, ಅವ್ರು ಎಲ್ಲ ರಿಯಾಯಿತಿಗಳು ಕೊಡ್ತವೆ. ಇವತ್ತು ಈ ದೇಶ ಹೇಗಾಗಿ ಕಳೆದ 10 ವರ್ಷಗಳಲ್ಲಿ ಈ ದೇಶದ ಶ್ರೀಮಂತರು ಜಾಗತಿಕ ಮಟ್ಟದ ಶ್ರೀಮಂತರಾಗುವಷ್ಟು ಮಟ್ಟಿಗೆ ಅಭಿವೃದ್ಧಿ ಆಗಿದೆ. ಅಂದ್ರೆ ಒಂದು ರೀತಿ ಬೆಂತಡ್ಕೋಬೇಕು ಅಥವಾ ನಮ್ಮ ನಾವು ಹೇಗೆ ಹೇಳ್ಕೋಬೇಕು ಅಂತ ಜನ ಅರ್ಥ ಮಾಡ್ತಾರೆ. ಈ ದೇಶದಿದ್ದಂಥ ಸಾಧಾರಣ ಶ್ರೀಮಂತರು, ಕಾರ್ಪೊರೇಟ್ ಉದ್ಯಮಿ ಜಾಗತಿಕ ಮಟ್ಟದಲ್ಲಿ ಅತಿ ದೊಡ್ಡ ಶ್ರೀಮಂತರಾಗಿ ಇವತ್ತು ಅಂದ್ರೆ ಅಷ್ಟು ಹಣದ ಲೂಟಿಯಾಗಿದೆ, ಅಷ್ಟು ಹಣ ಹರಿದು ಹೋಗಿದೆ. ಕಾರ್ಮಿಕರ ಶ್ರಮದ ಹಣ, ರೈತರ ಶ್ರಮದ ಹಣ, ಕೂಲಿಕಾರರ ಶ್ರಮದ ಹಣ ಇವತ್ತು ಕಾರ್ಪೊರೇಟ್ ಉದ್ಯಮಪತಿಗಳ ಪರವಾಗಿ ಹೋಗಿದೆ. ದೇಶದ ಬ್ಯಾಂಕ್ಗಳಲ್ಲಿದ್ದಂಥ ಸಾರ್ವಜನಿಕ ಬಂಡವಾಳವೂ ಕೂಡ ಇವತ್ತು ಅವ್ರ ಕಡೆಗೆ ಹರಿದು ಹೋಗಿದೆ. ಆ ಕಾರಣವಾಗಿ ಈ ದೇಶದ ಕೆಲವೇ ಕೆಲವು ಶ್ರೀಮಂತರು ಅತಿ ದೊಡ್ಡ ಶ್ರೀಮಂತರಾಗಿ ಬೆಳೆಯಲಿಕ್ಕೆ ಅವಕಾಶ ಆಗಿದೆ. ಅದೇ ಸಂದರ್ಭದಲ್ಲಿ ಇನ್ನೊಂದು ಪಕ್ಕದಲ್ಲಿ ನೋಡಿದ್ರೆ ಅತಿ ಬಡತನ ಹೆಚ್ಚಾಗಿ ಬಡವರು ಮತ್ತಷ್ಟು ಬಡವರಾಗ್ತಕ್ಕಂಥದ್ದು, ರೈತರು ಮತ್ತಷ್ಟು ಆತ್ಮಹತ್ಯೆಗೆ ಹೋಗ್ತಕ್ಕಂಥದ್ದು. ಕಳೆದ 10 ವರ್ಷಗಳಲ್ಲಿ ಸುಮಾರು 1 ಲಕ್ಷ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಸರ್ಕಾರದ ಅಂಕಿಅಂಶಗಳೇ ಸ್ಪಷ್ಟವಾಗಿದೆ. ಅಂದ್ರೆ ಇದೇನ್ ತೋರಿಸುತ್ತಿದ್ದು, ಯಾವುದೂ ಚೆನ್ನಾಗಿಲ್ಲ, ಯಾವುದೂ ಸುಖವಾಗಿಲ್ಲ, ಯಾರು ಸುಖವಾಗಿಲ್ಲ, ಯಾವುದು ಚೆನ್ನಾಗಿಲ್ಲ. ಸೊ ಅಂದ್ರೆ ಒಳ್ಳೆಯ ದಿನಗಳು ಬರುತ್ತೆ ಅಂತ ಹೇಳಿದಂಥ ಸರ್ಕಾರಗಳು ಒಳ್ಳೆಯ ದಿನಗಳು ತರಲಿಲ್ಲ. ಅದ್ರ ಬದಲಿಗೆ ಹುಸಿ ಕಥೆಗಳನ್ನ, ಸಂಕಟಗಳನ್ನ ಸೃಷ್ಟಿ ಮಾಡಿ ಜನರನ್ನ ಮರಳು ಮಾಡಿ ಕೇವಲ ಭಾವನಾತ್ಮಕ ವಿಚಾರಗಳು ಸರ್ಕಾರ ನಡೆಸ್ತಾ ಇದೆ. ಸೊ ಅದರ ಆಧಾರದಲ್ಲಿ ಇವತ್ತು ಮತ್ತೊಂದು ಚುನಾವಣೆ ಹೋಗ್ಲಿಕ್ಕೆ ತಯಾರಿ ನಡೀತಾ ಇದೆ. ಅದೊಂದು ಹೊರತಾಗಿ ರಾಜ್ಯ ಸರ್ಕಾರಗಳೇನು ಹೊರತಾಗಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರನೂ ಕೂಡ ಕಾರ್ಪೊರೇಟ್ ಪರವಾಗಿರ್ತಕ್ಕಂಥ ನೀತಿಗಳನ್ನೇ ಜಾರಿ ಮಾಡ್ತಾ ಇದೆ. ತನ್ನ ಪಾಲಿಗೆ ಬರಬೇಕಾದಂಥ ತೆರಿಗೆಗಳನ್ನ ಸರಿಯಾಗಿ ತಗೊಳ್ತಾ ಇಲ್ಲ. ಅದು ದುಡಿಮೆ ಅವಧಿಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ಕಾರ್ಮಿಕರ ಕಾನೂನುಗಳನ್ನ ಮತ್ತಷ್ಟು ಬಿಗಿ ಮಾಡ್ತಕ್ಕಂಥದ್ದು, ರೈತರಿಗೆ ಬೆಂಬಲ ಬೆಲೆಯನ್ನು ಕೊಡಲಿಲ್ಲ, ಕೃಷಿ ನೀತಿಗಳನ್ನ ಮಾರಕವಾದ ಕೃಷಿ ನೀತಿಗಳನ್ನ ವಾಪಸ್ ತಗೊಳ್ಳಿಲ್ಲ, ಹಲವಾರು ವಿಷಯ. ಮತ್ತು ನಿರುದ್ಯೋಗ ಸಮಸ್ಯೆ ಬಗೆಹರಿಸಲಿಕ್ಕೆ ಸರ್ಕಾರ ಕ್ರಮ ತಗೊಳ್ಳಿಲ್ಲ. ಕೇವಲ ಗ್ಯಾರಂಟಿಗಳ ಹೆಸರಿನಲ್ಲಿ ಇವತ್ತು ಜನರನ್ನು ಮರಳು ಮಾಡುತ್ತಿದೆ. ಸೊ ಆ ಕಾರಣಕ್ಕೆ CITU ಯಾವತ್ತೂ ಕೂಡ ಜನರ ನೈಜ ಪ್ರಶ್ನೆಗಳನ್ನ ಎತ್ತಿಟ್ಕೊಂಡು ಇಡೀ ದೇಶಾದ್ಯಂತ ಹೋರಾಟ ಮಾಡ್ತಾ ಇದೆ, ಮುಂದೆನೂ ಮಾಡ್ತಾ ಇದೆ. ಸೊ ಅದ್ರ ಭಾಗವಾಗಿ ನಾವು ಏನ್ ತೀರ್ಮಾನ ಮಾಡಿದ್ವಿ ಅಂದ್ರೆ, ಈ ಬರ್ತಕ್ಕಂಥ 23ರಿಂದ 25 ದೇಶದ ಎಲ್ಲ ಸಂಸತ್ ಸದಸ್ಯರ ಕಚೇರಿ ಮುಂದೆ ಕಾರ್ಮಿಕರು ಪ್ರತಿಭಟನೆ ನಡೆಸ್ತಾರೆ. ಪ್ರತಿಭಟನಾ ಧರಣಿ ನಡೆಸಿ ಜಿಲ್ಲಾಧಿಕಾರಿ ಮುಖಾಂತರ, ಲೋಕಸಭಾ ಸದಸ್ಯರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಪ್ರಧಾನಮಂತ್ರಿಗಳೇ ಕಾರ್ಮಿಕರ ಬೇಡಿಕೆಗಳನ್ನ ಮನವಿ ಕೊಡ್ತಕ್ಕಂಥದ್ದು. ಇವತ್ತು ಅಂಗನವಾಡಿ ನೌಕರರ ಒಟ್ಟು ಸ್ಕೀಮ್ ನೌಕರರು, ಅಂಗನವಾಡಿ, ಬಿಸಿ ಊಟ, ಆಶಾ ಎಲ್ಲ ನೌಕರರ ಕೆಲಸ ಏನ್ ಮಾಡ್ತಕ್ಕಂಥ ಸ್ಕೀಮ್ಗಳಿದೆ, ಆ ಸ್ಕೀಮ್ಗಳ ಅನುದಾನವನ್ನು ಸಂಪೂರ್ಣವಾಗಿ ಕಡಿತ ಮಾಡಿದೆ. ಕೇಂದ್ರ ಸರ್ಕಾರ ಎಷ್ಟು ಅನುದಾನ ಕೊಟ್ಟಿತ್ತು ಅನುದಾನ ಕಡಿತ ಇದೆ. ಸೊ ಅನುದಾನ ಕಡಿತ ಆಗೋದ್ರಿಂದ ಇವತ್ತು ಮಕ್ಕಳಿಗೆ ಪೋಷಕಾಂಶಗಳನ್ನ ಕೊಡ್ತಕ್ಕಂಥದ್ದು, ಬಿಸಿ ಊಟ ಕೊಡ್ತಕ್ಕಂಥದ್ದು ಅಥವಾ ಆರೋಗ್ಯ ಸೇವೆ ಮಾಡ್ತಕ್ಕಂಥದ್ದು ಏನು ಯೋಜನೆಗಳಿದೆ, ಆ ಯೋಜನೆಗಳೆಲ್ಲವೂ ಕೂಡ ಹೊಡೆತ ಬೀಳುತ್ತೆ. ಜನರಿಗೆ ಸಹಜವಾಗಿ ಉತ್ತಮ ಆಹಾರ ಸಿಗಲ್ಲ, ಉತ್ತಮ ಪೋಷಕಾಂಶ ಸಿಗಲ್ಲ, ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಸೌಲಭ್ಯ ಸಿಗಲ್ಲ ಅನ್ನೋದು ನೇರವಾಗಿ ಅದರ ಮೇಲೆ ಪರಿಣಾಮ. ಸೊ ಅದೇ ರೀತಿ ಕಾರ್ಮಿಕರ ಕೂಲಿ ಹೆಚ್ಚಳ ವಿಷಯ ಬಹಳ ವರ್ಷಗಳು ಕೇಳ್ತೀವಿ. ಬೆಲೆ ಏರಿಕೆ ತಕ್ಕ, ನೀವು ಬೆಲೆ ಏರಿಕೆ ನಿಯಂತ್ರಣ ಮಾಡ್ತಾ ಇಲ್ಲ, ಬೆಲೆ ಏರಿಕೆ ತಕ್ಕಂತೆ ಕೂಲಿ ಹೆಚ್ಚಳ ಮಾಡಿ ಕನಿಷ್ಠ 30 ಕಾರ್ಮಿಕರು ಕೆಲಸ ಮಾಡ್ತಾರೆ. ಇದು ವಾಸ್ತವ ಪರಿಸ್ಥಿತಿ. ಅಂದ್ರೆ ಪರ್ಮನೆಂಟ್ ಹುದ್ದೆಗಳೇ ಇವತ್ತು ಇಲ್ಲ. ಅವ್ರಿಗೆ PF ಕೊಡೋದಿಲ್ಲ, ESI ಕೊಡೋದಿಲ್ಲ, ಪೆನ್ಷನ್ ಇರೋದಿಲ್ಲ, ಏನೂ ಇರೋದಿಲ್ಲ. ಅಂತ ಪರಿಸ್ಥಿತಿಗಳಿಗೆ ಇವತ್ತು ಸರ್ಕಾರ ತರ್ತಾ ಇದೆ. ಅಂದ್ರೆ ಜನರ ಆದಾಯ ದಿನೇ ದಿನೇ ಕಡಿಮೆ ಆಗ್ತಾ ಇದೆ, ಖರ್ಚು ಜಾಸ್ತಿ ಆಗ್ತಾ ಇದೆ. ಕೆಲವೇ ಕೆಲವು ಕಾರ್ಪೊರೇಟ್ ಕಂಪನಿಗಳ ಶ್ರೀಮಂತರ ಆದಾಯ ಅತಿಯಾಗಿ ಹೆಚ್ಚಾಗ್ತಾ ಇದೆ. ಹಾಗಾಗಿ ಅವ್ರ ಶ್ರೀಮಂತಿಕೆ ಇಡೀ ಜಗತ್ತಿಗೆ ಕಾಣಿಸ್ತಕ್ಕಂಥದ್ರಲ್ಲಿ ಕಾಣಿಸ್ತಾ ಇದೆ. ಸೊ ಅದನ್ನೇ ಅಭಿವೃದ್ಧಿ ಅಂತ ತೋರಿಸ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ವಾಸ್ತವಾಂಶ ಹೀಗಿದೆ, ರೈತರು, ಕಾರ್ಮಿಕರು, ದಲಿತರು, ಕೂಲಿಕಾರರು ಕಷ್ಟ ಇದ್ದಾರೆ ಅನ್ನೋದು ತೋರಿಸಲಿಕ್ಕೋಸ್ಕರ ಈ ಹೋರಾಟ ಮಾಡ್ತೀವಿ. ಮತ್ತು ನಮ್ಮ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕು.
ಇನ್ನು ಕೇಂದ್ರ ಸರ್ಕಾರದ ವೈಫಲ್ಯವನ್ನ ಮರೆಮಾಚಿ ಮತ್ತೊಮ್ಮೆ ದೇಶದ ಅಧಿಕಾರವನ್ನ ಹಿಡಿಯಲು ದೇಶದ ಬಹುಸಂಖ್ಯಾತ ಜನರಲ್ಲಿ ಕೋಮು ದ್ವೇಷ ತುಂಬಿ ಭಾವನಾತ್ಮಕ ವಿಷಯವನ್ನ ಮುಂದು ಮಾಡಿ ಸುಳ್ಳು ಕಥನಗಳ ಮುಖೇನ ಜನರಲ್ಲಿ ಭಕ್ತಿಯ ಉನ್ಮಾದ ಮತ್ತು ಭಯದ ಆತಂಕದಲ್ಲಿ ಇರಿಸುವ ಅಪಾಯಕಾರಿ ರಾಜಕೀಯದಲ್ಲಿ ಕೋಮುವಾದಿ ಮತ್ತು ಸಂವಿಧಾನ ವಿರೋಧಿ ಶಕ್ತಿಗಳು ನಿರತವಾಗಿದೆ. ಇದು ದೇಶ ಹಾಗೂ ಜನತೆಯ ಪಾಲಿಗೆ ಬಹಳ ಆತಂಕಕಾರಿ ಸ್ಥಿತಿಯಾಗಿದೆ. ರಾಜ್ಯ ಸರ್ಕಾರ ದುಡಿಯುವ ಜನರ ಮೇಲೆ ಮತ್ತಷ್ಟು ಸಂಕಷ್ಟವನ್ನ ಹೇರ್ತಾ ಇದೆ. ಕಾರ್ಮಿಕರ ಕನಿಷ್ಠ ವೇತನ ಹೆಚ್ಚಿಸಲು ಮತ್ತು ರೈತರ ಬೆಳೆಗಳಿಗೆ ವೈಜ್ಞಾನಿಕ ಕನಿಷ್ಠ ಬೆಂಬಲ ಬೆಲೆ ನಿಗದಿಪಡಿಸಲು ಮುಂದಾಗ್ತಾ ಇಲ್ಲ.
ರಾಜ್ಯದಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಲು ಹಾಗೂ ಬೆಲೆ ಏರಿಕೆ ನಿಯಂತ್ರಿಸಲು ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಎಂದರು. ಈ ಹಿನ್ನೆಲೆ ಸಿಐಟಿಯು ದೇಶದಾದ್ಯಂತ ದುಡಿಯುವ ಜನರ ನಡುವೆ ಐಕ್ಯತೆಯನ್ನು ಸಾಧಿಸಿ ನಿರಂತರವಾದ ಹೋರಾಟಗಳ ಮುಖಾಂತರ ಜನರ ನೈಜ ಪ್ರಶ್ನೆಯನ್ನು ಸಾಮಾಜಿಕವಾಗಿ ಸರ್ಕಾರದ ಮುಂದಿಡುವ ಪ್ರಯತ್ನವನ್ನ ಯಾವಾಗಲೂ ಮಾಡುತ್ತಲೇ ಬಂದಿದೆ. ಅದರ ಭಾಗವಾಗಿ ಜನವರಿ 23ರಿಂದ 25ರ ತನಕ ಪ್ರತಿ ಲೋಕಸಭಾ ಸದಸ್ಯರ ಕಚೇರಿಯ ಮುಂದೆ ಕಾರ್ಮಿಕ ಪ್ರತಿಭಟನಾ ಧರಣಿ ನಡೆಸಲಾಗ್ತಾ ಇದೆ. ಆ ದಿನಗಳಂದು ಹಾಸನದಲ್ಲಿ ಸಂಸತ್ ಸದಸ್ಯರ ಕಚೇರಿಯೂ ಕೂಡ ಇರುವ ಜಿಲ್ಲಾಧಿಕಾರಿಯವರ ಕಚೇರಿಯ ಆವರಣದಲ್ಲಿ 3 ದಿನಗಳ ಕಾಲ ಕಾರ್ಮಿಕರು ಪ್ರತಿಭಟನಾ ಧರಣಿ ನಡೆಸಿ ಮಾನ್ಯ ಪ್ರಧಾನಮಂತ್ರಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಿದ್ದಾರೆ ಎಂದರು. News 81 Kannada, Murthy, Hassan.
ಕೋರ್ತಾ ಇವತ್ತು 23, 24ರಂದು ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಬಿಡುಗಡೆ ಮಾಡಲಾದ ಮಾಧ್ಯಮ ಹೇಳಿಕೆ ಏನು ಅಂತಂದರೆ, ಇಡೀ ದೇಶಾದ್ಯಂತ 23, 24, 25ರ ಸಂಸದರ ಕಚೇರಿ ಮುಂದೆ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಾರ್ಮಿಕರು ಹೋರಾಟ ಹಮ್ಮಿಕೊಂಡಿರೋದ್ರಿಂದ 3 ದಿನಗಳ ಕಾಲ ಸಿಐಟಿ ಸಂಘಟನೆಯಿಂದ ಹೋರಾಟಗಳಿದೆ. ಈಗಿನ ಕೇಂದ್ರ ಸರ್ಕಾರದ ಮಾಡ್ತಿದ್ದಾರೆ ಅವರು ಕೂಡ ಎಲ್ಲರೂ ಸೇರಿ ನಾವು 3 ದಿನಗಳ ಕಾಲ ಹೋರಾಟ ಮಾಡ್ತಾ ಇದ್ದೀವಿ. ಅದ್ರ ಭಾಗವಾಗಿ ಇವತ್ತು ಇಲ್ಲಿ ಅಂಗನವಾಡಿ ನೌಕರ ಸಂಘದ ಮುಖಂಡರಾದಂತಹ ಜಯಂತಿ ಅವರಿದ್ದಾರೆ. ಅದೇ ಸಿಐಟಿನ ಅಧ್ಯಕ್ಷರಾದಂತಹ ಕಾಮ್ರೇಡ್ ಧರ್ಮೇಶ್ ಅವರು, ಪಂಚಾಯಿತಿ ನೌಕರ ಸಂಘಟನೆಯಿಂದ ಹೊನ್ನೇಗೌಡರು, ಪ್ಲಾಂಟೇಶನ್ ಕಾರ್ಮಿಕರಿಂದ ಸೌಮ್ಯ, ಬಿಸಿಯೂಟ ನೌಕರ ಸಂಘಟನೆಯಿಂದ ಕಲಾ ಹಾಗೂ ಸಿಐಟಿನ ಕಾರ್ಯದರ್ಶಿಯಾದಂತಹ ನಾನು ಪುಷ್ಪ. ಈ ವಿಚಾರವಾಗಿ ನಮ್ಮ ಸಿಐಟಿನ ಅಧ್ಯಕ್ಷರಾದಂತಹ ಧರ್ಮೇಶ್ ಅವರು.